ದುಷ್ಕರ್ಮಿಗಳಿಂದ ನೀರು ತುಂಬಿದ ಡ್ರಮ್ಗೆ ಕೀಟನಾಶಕ, ಹತ್ತಿ ಬೆಳೆ ನಾಶ, ರೈತ ಕಂಗಾಲು. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Prabha News. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬ್ರಹ್ಮಸಂದ್ರ ಗ್ರಾಮದಲ್ಲಿರುವ ಗೊಲ್ಲರಹಟ್ಟಿಯ ಈರಣ್ಣ ಎಂಬುವರ ಎರಡು ಎಕರೆ ಪ್ರದೇಶದಲ್ಲಿ ಹತ್ತಿ ಬೆಳೆದಿದ್ದರು. ಬೆಳೆ ಕೈ ಸೇರುವ ಹಂತದಲ್ಲಿ ದುಷ್ಕರ್ಮಿಗಳು ನೀರು ತುಂಬಿದ ಡ್ರಮ್ಗಳಿಗೆ ಕಳೆನಾಶಕ ಬೆರಕೆ ಮಾಡಿದ ಕಾರಣ ಆ ನೀರಿಗೆ ಔಷಧಿ ಬೆರೆಸಿ ಹತ್ತಿ ತೋಟಕ್ಕೆ ಹೊಡೆದ ರೈತ ಈರಣ್ಣರವರ ಅರ್ಧ ತೋಟ ಬಾಡಿ ಹೋಗಿದ್ದು ಬೆಳೆ ನಾಶವಾಗಿದೆ.
ಒಂದು ಡ್ರಮ್ಮಿಗೆ ನೀರ್ ಹಿಡ್ದಿಕ್ಕಿದ್ರು, ಅದು ನಾವು ನೋಡಿಲ್ಲ, ಬಂದಿಲ್ಲ.
ಹಾ
ಇಲ್ಲ ಮನ್ಗಕ್ ಬರೋರು ಮನೆಗೆ ಯಜಮಾನ್ರು ಮನಿಕೆಮಾರು.
ಹಾ
ಯಾರು ಯಾವ ಬಂದು ಮಾಡವ್ರೆ ಏನ್ ಮಾಡವ್ರೆ ಎಂಬುದು ಯಾರಿಗೂ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಗೊತ್ತಾಗಿದ್ದು ಹೆಂಗೆ ಅಂತ?
ನಮಗ್ ಗೊತ್ತಾಗಿದ್ದು ಬೆಳಗ್ಗೆ ಬಂದ್ವಲ್ಲ, ಬೆಳಗ್ಗೆ ಎದ್ದು ಕ್ರಾಸ್ ಮಾಡಕ್ ಹೊಲಕ್ ಬಂದ್ವಾ, ಹೊಲಕ್ ಬಂದಾಗ ಎಲ್ಲ ಗಿಡ ಎಲ್ಲ ಈ ತರ ಮನ್ಕೊಂಡಿತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಯಾಕೆ ಈ ತರ ಆಗೈತೆ ಅಂತಂದು ನಿನ್ನಂತರ ಯಾರನ್ನ ಕರ್ಕೊಂಬಂದ್ರು. ಕರ್ಕೊಂಬಂದ್ ತೋರ್ಸೋ ಹೊತ್ತಿಗೆ ಕಳೆನಾಶಕ ಹೊಡೆದಾರೆ ಯಾರನ್ನ ನೀವು ನೋಡಿಲ್ಲ, ಡ್ರಮ್ಮಿಗೆ ಔಷಧಿ ಹಾಕಿದ್ದಾರೆ, ಈ ತರ ಈ ತರ ಆಗೋಗೈತೆ, ಇದನ್ನ ಏನ್ ಪರಿಹಾರ ಎಂಬುದು ಯಾರಿಗೂ ಗೊತ್ತಾಗಲ್ಲ. ಯಾರ್ ಮಾಡ್ಯಾರ ಅಂತೆ, ಯಾರ್ ಮಾಡಿಲ್ಲ ಅಂತೆ, ಯಾರು ಈಗ ಎಲ್ಲಾರು
ಹ್ಮ್ ಯಾರನ್ನ ಬಂದೋಗಿರೋ ಹೆಜ್ಜೆ ಪಜ್ಜೆ ಏನಾದ್ರು ಆತರ ಇಲ್ವಾ?
ಏನಿಲ್ಲ, ಇಲ್ಲಿ ನಾವು ಅಡ್ಡಾಡ್ತೀವಿ.
ಎಲ್ಲ ಮಸ್ತಾಗ್ ಓಡಾಡ್ತೀವಿ ಸರ್ ಹೊಲ್ದಾಗೆಲ್ಲ. ಈಗ ನಾವೇ ಓಡಾಡ್ತಾ ಇರ್ತೀವಲ್ಲ, ನಾವ್ ಯಾರ್ ಬಂದಾರೆ ಅಂತ ಹೇಳಕ್ಕಾಗುತ್ತೆ?
ಹ್ಮ್
ಒಂದೂವರೆ ಲಕ್ಷ, ಒಂದೂವರೆ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಲಾಸು. ಇದನ್ನ ಯಾರು ಕೊಡ್ತಾರೆ? ಅದು ದನಿಗಾಗ ಏಟು ಹತ್ತಿ ಗಿಡಕ್ಕಾಗೈತೆ.
ಅಲ್ಲಿಗೆ ಬ್ಯಾಸಾಕ್ ಹೋಯ್ದು ನಾವ್ ಮಾಡಿದ್ವಿ ಬೆಳೆ ಇನ್ನೂ ಬಂದ್ವಲ್ಲ, ಇವತ್ತು ನೀರ್ ಉಳ್ದಿದ್ವಲ್ಲ, ಎರಡ್ ಡ್ರಮ್ ಮೂರ್ ಡ್ರಮ್ಗಾಗೋ ಎರಡ್ ಡ್ರಮ್ಗೆ ನೀ ಔಷಧಿ ಹಾಕಿ ಹೊಡೆದ್ವಿ. ಹೊಡೆದಾದ್ಮೇಲೆ ಇನ್ನೇನ್ ಇನ್ನೊಂದು ಇನ್ನೊಂದ್ ಡ್ರಮ್ಗಿದ್ದು ಅಷ್ಟೊತ್ತಿಗೆ ಕರೆಂಟ್ ಬಂತು ಬಿಡು. ತಳದಾಗೆಲ್ಲ ಒಟ್ಟು ಅದು ಇದು ಕೊಳ ಇದು ಕೆಸರೈತೆ ಅಂತ ಹೊಡೆದು ಅವನ್ನೆಲ್ಲ ಬಗ್ಸ್ವಿ. ಬಗ್ಸಿ ಹೊಸ ನೀರ್ ಹಿಡಿದು ಹೊಡೆದ್ವಿ, ಅವಕ್ಕೆ ಏನೇನು ಆಗಿಲ್ಲ. ಇವು ಮುಂಚೆ ಹೊಡೆದಿರೋ ಕ್ಯಾನ್ಗಳು ಔಷಧಿ ಹಿಂಗಾಗೈತಿ
ಅಂದ್ರೆ ಮುಂಚೆ
ಹೊಡೆದಿದ್ದು, ಅದು ಅದು ಹಂಗಾಗೈತಿ.
ನೀರ್ ಇಟ್ಟಿದ್ದು ಅದ್ ಮಿಕ್ಸ್ ಮಾಡಿ ಅದ್ರಲ್ಲಿ ಮಿಕ್ಸ್ ಮಾಡೋ ಡೌಟ್ ಐತಾರೆ.
ಹ್ಮ್ ಹೌದ್, ನೀರ್ ಮಿಕ್ಸ್ ಮಾಡಿ ಸ್ವಾಮಿ, ನಮ್ದು ಏನಿಲ್ಲ, ನಮ್ದೇ ಕ್ಯಾನು, ನಾವ್ ಯಾರಿಗೂ ಕೊಡಲ್ಲ. ಹ್ಮ್, ಎರಡ್ ಕ್ಯಾನ್ ಐತೆ ನಮ್ಮವು.
ಹಾ ಹಾ ಯಾರು ಕೊಡಲ್ಲ.
ಹಾ ಹ್ಮ್ ನಾವ್ ಯಾರಿಗೂ ಕ್ಯಾನ್ ಕೊಡಲ್ಲ. ಯಾರನ್ನ ಕೇಳಿ ಯಾವ್ದ ಡ್ರಮ್ನಾಗ ಯಾತ ಮಿಕ್ಸ್ ಮಾಡ್ಯಾರ ಸ್ವಾಮಿ, ಕೊಲೆನಾಶಕ ಯಾತನ.
ಯಾವ ತರ ಏನಾಗಿರ್ಬೋದು ಅಂತ. ನಿಮ್ಗೆ ಇಷ್ಟೆಲ್ಲ ಲಾಸ್ ಆಯ್ತಲ್ಲ, ನಿಮ್ಗೆ ಏನು ಅಪ್ರಾಕ್ಸಿಮೇಟ್ ಏನ್ ಲಾ- ಆದಾಯ ಬರೋದು ಅಂತ?
ಸೊ ನಮ್ಗಿಲ್ಲ ಇಲ್ಲಿ ಬಂದು ಇದು ಎಲ್ಲ ಸೇರಿ ಒಂದು ಒಂದು ಮೂವತ್ತೊಂದುವರೆ ಬರೋದು ಸ್ವಾಮಿ. ಹಾ, ಒಂದ್ ಒಂದೂವರೆ ಲಕ್ಷ ಬರೋದು.
ಅಂದ್ರೆ
ಒಳ್ಳೆ ಲೋಡ್ ಇರೋ ಕಡೆಗೆ ಆ ಕಡೆ ಲೋಡ್ ಕಮ್ಮಿ ಇದೆ, ಲೋಡ್ ಜಾಸ್ತಿ.
ನೋಡಿರೋ ಕಡೆ ನೋಡ್ಕೊಂಡೆ ಇದು ಮಾಡಿ.
ಹಾ, ಇದು ಲೋಡ್ ಇರೋ ಜಾಸ್ತಿ ಕಡೆಗೆ ಹೆಂಗ್ ಮಾಡ್ಯಾರ.
ಇದೇ ಸಹ ಹಿಂಗೆ ಲಾಸ್ ಆಗ್ಬಿಟ್ಟೈತೆ, ನಮಗೆ ಪರಿಹಾರ ಬೇಕು ಗೌರ್ಮೆಂಟ್ನಿದ್ದಾನ. ಹಿಂಗೆ ಆಗ್ಬಿಟ್ಟೈತೆ. ನಾವು ಈ ನೀರಾಗ ಬೆರ್ಸಿ ದನ ಕುಡಿಬೇಕಾಗಿತ್ತು, ದನನು ಬಿಡ್ಲಿಲ್ಲ, ಕೆಲಸ ಮಾಡ್ಲಕ್ ದನನ ನಾವೇ ಔಷಧಿ ಕೊಡಿಯಂ ಬಿಡು, ನೀರ್ ಸಾಲ್ ಬತ್ತ ಅಂತನ ಇದು ಮಾಡಿದ್ವಿ. ಹತ್ತಿ ಗಿಡ ಕೊಡ್ದಿದ್ವಿ, ಹತ್ತಿ ಗಿಡ ಹಿಂಗ ಅರ್ಧ ಇದಾಗ್ಯವೆ.
ಅಲ್ಲ, ಇದಕ್ಕೀಗ ಈ ತರ ಹೊಡೆದಿದ್ರಲ್ಲ, ಈಗ ಏನಾದ್ರು ಪರ್ಯಾಯವಾಗಿ ಇನ್ನೊಂದು ಔಷಧಿ ಹೊಡೆದ್ರೆ ಅಂದ್ರೆ ಆಗುತ್ತಾ?
ಹಾ, ಏನು ಆಗಲ್ಲ ಸರ್, ಎಲ್ಲ ಒಣಗೋಗುತ್ತೆ ಸರ್, ಇದೇನು ಆಗಲ್ಲ, ಇನ್ನು ಮುಗೀತು.
ಹಾ, ಬರಲ್ಲ. ಹಾ
ಎಲ್ಲ ಬಂದು ಎಲ್ಲ ಕ್ರಾಸ್ ಮಾಡೋದು ಇನ್ನೊಂದು ಮೂರ್ ನಾಲ್ಕು ದಿನ ಕ್ಲೋಸ್ ಆಯಿತು. ಇದಕ್ಕೂ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಕೂಲಿಯರಿಗೆ ಅದು ಎಲ್ಲ ಲಾಸ್ ಆಗೈತಿ. ಇದರಿಂದ ನಮ್ಗೆ ಏನಾನ ಪರಿಹಾರ ಬೇಕು. ಈಗ ಬ್ಯಾಂಕ್ನಾಗ ಸಾಲ ತಗೊಂಡಿದ್ವಿ, ಪಟ್ನಳ್ಳಿ ಬ್ಯಾಂಕ್ನಾಗೆ.
ತಗೊಳ್ಳಿ.
ಸಾಲ ಮಾಡಿದಾರ್ರಿ.
ಆ, ಮಾಡಿದ್ವಿ. ಆ, ಒಂದು ನಾಲ್ಕು ಲಕ್ಷ ಸಾಲ ತಗೊಂಡಿದೀವಿ. ಅವ್ರದ್ದು ಡಿಮ್ಯಾಂಡು ಈಗ ಈ ತರ ಆಗ್ಬಿಟ್ಟೈತೆ, ನಾವೇನೋ ಮಾಡಿದ್ನು ಮಾಡೋಣ ಅಂತ ಇದ್ವಿ.
ಎಷ್ಟು ಎಕರೆ ಭೂಮಿ ಐತೆ?
ನಾಲ್ಕು ಎಕರೆ ಐತೆ ಸರ್.
ಹ್ಮ್, ನಾಲ್ಕು ಎಕರೆಗೆ ಹತ್ತಿ ಎಷ್ಟು ಎಕರೆ ಹಾಕಿದ್ರಿ?
ಈ ಎಕರೆ ಒಂದು ಎರಡು ಎಕರೆಗೆ ಹಾಕಿ. ನಮ್ಗೆ ಯಾರು ಮಾಡಿಲ್ಲ ಸರ್. ನಾ ಇಸ ಕುಡಿಯೋದು ಒಂದೇ ಇರೋದು ನನಗೆ.
ಅಲ್ಲಲ್ಲ, ಈಗ ಈ ತರ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಏ ಯಾರು ಅಂತ ಹೇಳಕ್ಕಾಗುತ್ತ ಸರ್ ನಮ್ಗೆ? ಈಗ ನಾವ್ ಬೆನ್ ಕಾಣದ್ದು ಹೇಳಕ್ಕಾಗುತ್ತಾ? ಯಾರಿಗೂ ನಾವು ಹೇಳಕ್ ಇಷ್ಟಪಡಲ್ಲ. ಈಗ ನಮ್ಗಾಗಿರೋದು ನಾವ್ ಇನ್ನೇನು ಹೋಗಿಲ್ಲ, ಇಸ ಕುಡಿಬೇಕಷ್ಟೇ. ಇದು ಮುಗಿದೋಗೈತ್ ನಮ್ ಕತೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.